ಓಂ ನಾರಾಯಣ. ಶ್ರೀ ಕ್ಷೇತ್ರ ಕೈವಾರದ ಗವಿ ಬಳಿಯ ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವ ಶ್ರೀ ಯೋಗ ನರಸಿಂಹಸ್ವಾಮಿ ವೈಕುಂಠ ಯಾಗಶಾಲೆಯಲ್ಲಿ ಶ್ರೀರಾಮ ಭವತಾರಕ ಮಂತ್ರದ ಶ್ರೀರಾಮ ಕೋಟಿ ಜಪಯಜ್ಞವನ್ನು ಹಮ್ಮಿಕೊಳ್ಳಲಾಗಿತ್ತು. ಗವಿ ಯಾಗಶಾಲೆಯಲ್ಲಿರುವ ಶ್ರೀ ಗಣಪತಿ, ಮಹಾಲಕ್ಷ್ಮಿ, ಯೋಗ ನರಸಿಂಹಸ್ವಾಮಿ ಹಾಗೂ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ವಿಗ್ರಹಗಳಿಗೆ ಪೂಜೆಯನ್ನು ಸಲ್ಲಿಸಲಾಯಿತು. ಗಾಯಕರಾದ ಜಗದೀಶ್ ಕುಮಾರ್ ಹಾಗೂ ರಮೇಶ್ ರವರು ಪ್ರಾರ್ಥಿಸಿದರು. ಉಪನ್ಯಾಸಕ ವೆಂಕಟರಮಣಪ್ಪನವರು ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು. ಧರ್ಮಾಧಿಕಾರಿಗಳಾದ ಡಾಕ್ಟರ್ MR Jayaram ರವರು ವಿಶೇಷ ಪ್ರವಚನವನ್ನು ನೀಡಿದರು. ಶ್ರೀರಾಮ ಕೋಟಿ ನಡೆಯುವ ಸ್ಥಳದಲ್ಲಿ ವೇದಿಕೆಯನ್ನು ಹಾಕಲಾಗಿತ್ತು. ಆ ವೇದಿಕೆಯಲ್ಲಿ ಶ್ರೀರಾಮರ ಹಾಗೂ ಕೈವಾರ ತಾತಯ್ಯನವರ ಭಾವಚಿತ್ರಗಳನ್ನು, ಮಧ್ಯದಲ್ಲಿ ದೀಪಸ್ತಂಭವನ್ನು ಇಡಲಾಗಿತ್ತು. ಧರ್ಮಾಧಿಕಾರಿ ದಂಪತಿಗಳು ದೀಪವನ್ನು ಬೆಳಗುವುದರ ಮೂಲಕ ರಾಮಕೋಟಿ ಜಪಯಜ್ಞಕ್ಕೆ ಚಾಲನೆಯನ್ನು ನೀಡಿದರು. ಶ್ರೀ ಯೋಗಿನಾರಾಯಣ ಸಂಕೀರ್ತನಾ ಯೋಜನೆಯ ಸಂಚಾಲಕರಾದ ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರವರ ನೇತೃತ್ವದಲ್ಲಿ ರಾಮಕೋಟಿ ಜಪಯಜ್ಞವನ್ನು ಅಖಂಡ 24 ಗಂಟೆಗಳ ಕಾಲ ನಿರಂತರವಾಗಿ ಮಾಡಲಾಯಿತು. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ಎಂಬ ಶ್ರೀರಾಮ ಭವತಾರಕ ಮಂತ್ರವನ್ನು ಪಠಿಸುತ್ತಾ, ತಾಳ ಹಾಕುತ್ತಾ, ಶ್ರೀರಾಮರ ವೇದಿಕೆಯ ಸುತ್ತಲೂ ಹೆಜ್ಜೆ ಹಾಕುತ್ತಾ ಭಕ್ತಿಯಿಂದ ಪಠಿಸಿದರು. ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಈ ಜಪಯಜ್ಞದಲ್ಲಿ ಭಾಗವಹಿಸಿದ್ದರು.
Rama Rama Mukunda Madhava Rama Sadguru Keshava Rama Rama Mukunda Madhava Rama Sadguru Keshava Rama Rama Mukunda ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ವಂದನಮು ಶ್ರೀ ವೆಂಕಟೇಶ್ವರ ವಂದನಮು ಜಗದೀಶ್ವರ ವಂದನಮು ಶ್ರೀ ವೆಂಕಟೇಶ್ವರ ವಂದನಮು ಜಗದೀಶ್ವರ ವಂದನಮು ಶ್ರೀ ವಿಠಲೇಶ್ವರ ವಂದನಮು ನಾರಾಯಣ ವಂದನಮು ಶ್ರೀ ವಿಠಲೇಶ್ವರ ವಂದನಮು ನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ.
ಶ್ರೀಗಣನಾಥುನಿ ಶಾರದಾ ಸತ್ಕೌಲನ್ ಸಹಜ ಯೋಗಿ ಮುನುಲನ್ ಸುರುಲನ್ ದೇವ ಬ್ರಾಹ್ಮಣ ಧನ್ಯುನಿ ಸಕಲಂತರ್ಯಾಮಿ ಹರಿನಿ ಚಾಲ ಭಜಿಂತುನ್ ಹರಿನಿ ಚಾಲ ಭಜಿಂತುನ್.
ಸದ್ಗುರು ತಾತಯ್ಯನವರ ಕೃಪೆಯಿಂದ ಪೂಜ್ಯ ಧರ್ಮಾಧಿಕಾರಿಗಳು ಪ್ರತಿ ತಿಂಗಳ ಕೊನೆಯ ಭಾನುವಾರ ಬೆಳಿಗ್ಗೆ 7 ಗಂಟೆಯಿಂದ 24 ಗಂಟೆಗಳಷ್ಟು ಕಾಲ, ನಾಳೆವರೆಗೂ ಕೂಡ, ಬೆಳಿಗ್ಗೆವರೆಗೂ ಕೂಡ ನಾವು ಹಿಂದಿನ ಕಾಲದಿಂದಲೂ ರಾಮಕೋಟಿ ಅಂತ ಕರ್ಕೊಂಡು ಬಂದಿದ್ದೀವಿ. ಈ ರಾಮತಾರಕ ಜಪಯಜ್ಞ ಇದನ್ನು ಎಲ್ಲ ಕಡೆಯೂ ಅನಾದಿ ಕಾಲದಿಂದಲೂ ಮಾಡ್ತಾ ಬಂದಿದ್ದಾರೆ. ಅದನ್ನು ಪೂಜ್ಯ ಧರ್ಮಾಧಿಕಾರಿಗಳು ಈಗ ಪ್ರಾರಂಭಿಸಿದ್ದಾರೆ.
ಅಂತಕನ ದೂತರನ್ನು ಒಡೆದು ಓಡಿಸೋ ನಾಮ, ಅಂತಕನ ದೂತರನ್ನು ಒಡೆದು ಓಡಿಸೋ ನಾಮ, ಆಂಜನೇಯನಿಗೆ ಆಧಾರ ನಾಮ. ಅಂತಕನ ದೂತರನ್ನು ಒಡೆದು ಓಡಿಸೋ ನಾಮ, ಆಂಜನೇಯನಿಗೆ ಆಧಾರ ನಾಮ. ಅವಸಾನ ಕಾಲಕ್ಕೆ ಆದಿ ತೋರುವ ನಾಮ, ಅವಸಾನ ಕಾಲಕ್ಕೆ ಆದಿ ತೋರುವ ನಾಮ, ನಂಬಿರೋ ಅಮರ ನಾರಾಯಣ ಸ್ವಾಮಿ ನಾಮ, ನಂಬಿ ಅಮರ ನಾರಾಯಣ ಸ್ವಾಮಿ ನಾಮ. ಆತ್ಮ ಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಭವ ಮಾಡೋ ನಾಮ. ಆತ್ಮ ಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಹರಿಪುಣ್ಯ ನಾಮ, ಹರಿಪುಣ್ಯ ನಾಮ.
ಇವತ್ತಿನ ಈ ಎರಡನೇ ರಾಮಕೋಟಿ ಜಪದ ಸದ್ಗುರು ತಾತಯ್ಯನವರ ಆ ಪ್ರಯೋಗಕ ಒಂದು ಕಾರ್ಯಕ್ರಮ ಇದು. ಇದು ಸದ್ಗುರು ತಾತಯ್ಯನವರ ಆಶಯದಂತೆ ಅವರ ಆಜ್ಞೆಯ ಮೇರೆಗೆ ಪೂಜ್ಯ ಧರ್ಮಾಧಿಕಾರಿಗಳ ಒಂದು ಎರುಕದಿಂದ ಈ ಒಂದು ಕಾರ್ಯಕ್ರಮ ಏರ್ಪಾಟಾಗಿದೆ. ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಅದಕ್ಕೆ ಕಾರ್ಯಕಾರಣ ಸಂಬಂಧ ಇದ್ದೇ ಇರ್ತದೆ ಅಂತ ಎಲ್ಲ ಮಹನೀಯರು ಹೇಳಿದ್ದಾರೆ. ಭಗವಂತನ ಕೃಪೆ ಇಲ್ಲದೆ, ಅವರ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲ್ಲಾಡುವುದಿಲ್ಲ. ಪ್ರತಿಯೊಂದು ಕೂಡ ಅವರ ಆಜ್ಞೆಯ ಮೇಲೆಗೆ ನಡೀತಾ ಇರ್ತದೆ. ಇಲ್ಲಿ ಆಗಮಿಸಿರುವಂಥ ತಾವೆಲ್ಲರೂ ಕೂಡ, ನಾವೆಲ್ಲರೂ ಕೂಡ ಎಷ್ಟೋ ಪುಣ್ಯವಂತರು. ಯಾಕೆ ಅಂದರೆ ಈ ಸ್ಥಳ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರು ತಪಸ್ಸು ಮಾಡಿರುವಂತಹ, ಜೀವಾತ್ಮನನ್ನು ಪರಮಾತ್ಮನಲ್ಲಿ ಐಕ್ಯ ಆಗಿರುವಂತಹ ಪರಮ ಪವಿತ್ರವಾದಂಥ ಸ್ಥಳ.
ಒಬ್ಬ ಬುದ್ಧ ಇಡೀ ಪ್ರಪಂಚಕ್ಕೆ ಬೆಳಕು ಕೊಟ್ಟ.
ಒಬ್ಬ ತಾತಯ್ಯನವರು ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಟ್ಟರು. ಇಂಥ ಸಂತರು ಎಷ್ಟು ಜನ ಆಗಿದ್ದಾರೆ. ಆ ಬೆಳಕು ಇಲ್ಲದೇ ಇದ್ದರೆ ನಾವು ಕತ್ತಲಿನಲ್ಲಿ ಇರಬೇಕಾಗಿತ್ತು. ನಮಗೆ 1000 ಜನ ಬೇಕಾಗಿಲ್ಲ. ಆದರೆ ತಾತಯ್ಯನವರು ಎಷ್ಟು ಅವರ ಮನಸ್ಸು ಒಂದು ವಿಶಾಲವಾದಂಥ ಒಂದು ಮನಸ್ಸು. ಏನು ಈ ತಾರಕ ಮಂತ್ರ, ನೀನು ಅದನ್ನು ಬಿಡದೆ ಸತತವಾಗಿ ಅದನ್ನ ಬಗ್ಗೆನೇ ಚಿಂತನೆ ಮಾಡ್ತಾ ಇದ್ದರೆ ಅಪ್ಪ ಗುರುಗಳ ಅನುಗ್ರಹದಿಂದ ನೀನು ಮೋಕ್ಷವನ್ನು ಪಡಿತೀಯ.
Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana Rama Rama Mukunda Madhava Rama Sadguru Keshava Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana
Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana
Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana
Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana
Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana
Rama Rama Mukunda ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
Rama Rama Mukunda Madhava Rama Sadguru Keshava Rama Dasharatha Tanaya Deva Rama Sri Narayana.